ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಈ ದ್ರಾಕ್ಷಿ ಹಣ್ಣಿನ ಬಗ್ಗೆ ಸ್ವಲ್ಪ ಹೇಳುವ ಅಂತ. ಇದು ಹೆಲ್ತ್ ಬೆನಿಫಿಟ್ ತುಂಬ ಜನರಿಗೆ ಗೊತ್ತಿರ್ಬೋದು, ತುಂಬ ಜನರಿಗೆ ಗೊತ್ತಿಲ್ಲದೇನೂ ಸಹ ಇರ್ಬೋದು ಅನ್ನೋ ಕಾರಣಕ್ಕೆ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ದ್ರಾಕ್ಷಿ ಹಣ್ಣಿನ ಬಗ್ಗೆ ಹೇಳ್ತಾ ಇದ್ದೇನೆ, ಗ್ರೇಪ್ಸ್ ಬಗ್ಗೆ. ಇದು ನಮಗೆ ನಿದ್ರೆಯಿಂದ ಕ್ಯಾನ್ಸರ್ ತನಕ ಸಹ ನಮಗಿದು ಒಂದು ಒಳ್ಳೆ ಮೆಡಿಸಿನ್ ಅಂತ ನಾನು ಹೇಳ್ತೇನೆ. ಖಂಡಿತವಾಗ್ಲೂ ಇದನ್ನು ತಿನ್ಬೋದು ನೀವು. ಅಂದರೆ ಆ ಸೀಸನ್ಗೆ ಯಾವ್ಯಾವ ಫ್ರೂಟ್ ಬರ್ತದೆ ಅದು ತಿನ್ನೋದು ತುಂಬ ಬೆಟರ್. ಒಬ್ಬರಿಗೆ ಇದು ದ್ರಾಕ್ಷಿ ತಿಂದರೆ ಆಗೋದಿಲ್ಲ, ಥ್ರೋಟ್ ಇದಾಗ್ತದೆ ಮತ್ತು ಶೀತ ಆಗ್ತದೆ ಅನ್ನೋ ಕಾರಣಕ್ಕೆ ಕೆಲವರು ತಿನ್ನೋದಿಲ್ಲ. ಖಂಡಿತವಾಗ್ಲೂ ತಿನ್ನಿ. ಯಾಕಂತೇಳಿ ಅದನ್ನು ನೀವು ಮನೆಗೆ ತಂದು ಸ್ವಲ್ಪ ಬಿಸಿನೀರು, ಬೆಚ್ಚಗಿನ ನೀರಿಗೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಆ ದ್ರಾಕ್ಷಿಯನ್ನು ಅದರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಮತ್ತು ತೊಳೆದು ನೀವು ಖಂಡಿತವಾಗ್ಲೂ ತಿನ್ನಿ. ಉಪ್ಪು ಬಿಸಿನೀರು ಹಾಕಿದ ನಂತರ ಅದರಲ್ಲಿರುವಂತಹ ಯಾವುದಾದ್ರೂ ಒಂದು ಪೌಡರೆಲ್ಲ ಹಾಕಿ ಇದು ಮಾಡಿರ್ತಾರಲ್ಲ, ಅದೆಲ್ಲ ಹೊರಟೋಗ್ತದೆ. ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ಖಂಡಿತವಾಗ್ಲೂ ತಿನ್ನಿ. ಕಪ್ಪು ದ್ರಾಕ್ಷಿ ಆದರೂ ತಿನ್ಬೋದು, ಹಸಿರು ದ್ರಾಕ್ಷಿ ಆದರೂ ಸಹ ತಿನ್ಬೋದು. ಕಪ್ಪು ದ್ರಾಕ್ಷಿ ಆದರೆ ನಮಗೆ ಹಿಮೋಗ್ಲೋಬಿನ್ ಇದಕ್ಕೆಲ್ಲ ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಯಾರೂ ತಿನ್ನೋದಿಲ್ಲ ಅಂತ ಹೇಳಿದರೆ ತುಂಬ ತಿನ್ನಬೇಡಿ, ಸ್ವಲ್ಪ ಸ್ವಲ್ಪ ಎಲ್ಲ ಫ್ರೂಟ್ಸ್ ಜೊತೆಲಿ ಸಹ ಮಿಕ್ಸ್ ಮಾಡಿ ಇದನ್ನು ನೀವು ತಿನ್ಬೋದು. ನಾನು ಯಾವಾಗಲೂ ಹೇಳ್ತೇನೆ, ಯಾವ್ಯಾವ ಸೀಸನಿಗೆ ಯಾವ್ಯಾವ ಫ್ರೂಟ್ಸ್ ಸಿಗ್ತದೆ ನೋಡಿ, ಖಂಡಿತವಾಗ್ಲೂ ಅದನ್ನು ನಾವು ತಿನ್ನಲೇಬೇಕಾಗ್ತದೆ. ಅಂತ ಹೇಳಿದರೆ ಇದರಲ್ಲಿ ನಮ್ಮ ಇಮ್ಯುನಿಟಿ ಪವರ್ ಸಹ ಜಾಸ್ತಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಮತ್ತು ಇದರಲ್ಲಿ ವಿಟಾಮಿನ್ ಸಿ, ಆಮೇಲೆ ಪೊಟ್ಯಾಷಿಯಮ್, ಫೈಬರ್ ಇದೆಲ್ಲ ತುಂಬ ಉಂಟು ಇದರಲ್ಲಿ. ಹಾಗಾಗಿ ನಾನು ಹೇಳೋದು ಅಂತೇಳಿದರೆ ಇದನ್ನೆಲ್ಲ ತಿನ್ನಿ, ಮಕ್ಕಳಿಗೆ ಸಹ ಕೊಡಿ ಸ್ವಲ್ಪ. ಅಂದರೆ ತುಂಬ ಕೊಡಬೇಡಿ, ತುಂಬ ಶೀತದ್ದು ಒಂದು ಇದಿರ್ತದಲ್ಲ ಅಂಥ ಟೈಮಲ್ಲಿ ಸ್ವಲ್ಪ ನಾನು ಬಿಸಿನೀರು ಮತ್ತು ಉಪ್ಪೆಲ್ಲ ಹಾಕಿ ತೊಳೆದೇ ಕೊಡಿ. ನೀವು ಮಕ್ಕಳಿಗೆ ಕೊಡೋದಿದ್ರೆ ಸಹ ಸ್ವಲ್ಪ ಕೊಡಿ, ಎಲ್ಲ ಫ್ರೂಟ್ಸ್ ಜೊತೆಲಿ ಮಿಕ್ಸ್ ಮಾಡಿ ಇದನ್ನು ತಿನ್ಬೋದು. ಇದು ಈಗ ಕೆಲವೊಂದು ಇದಕ್ಕೆ ತುಂಬ ಒಳ್ಳೆಯದಂತ ಹೇಳಿದರೆ ನಾನು ಸಂಧಿವಾತ ಇರ್ತದಲ್ಲ, ಸಂಧಿವಾತ ಸಹ ಇದರಲ್ಲಿ ಕಮ್ಮಿ ಆಗ್ತದೆ ಇದು ತಿನ್ನೋದ್ರಿಂದ. ಸಂಧಿವಾತ ಸಹ ಕಮ್ಮಿ ಆಗ್ತದೆ. ಮತ್ತು ಸ್ವಲ್ಪ ಅಸ್ತಮಾದಂತಹ ಪ್ರಾಬ್ಲಮ್ ಸಹ ಇದರಲ್ಲಿ ಸ್ವಲ್ಪ ಕಮ್ಮಿ ಆಗ್ತದೆ. ಇದರಲ್ಲಿ ಕೆಲವೊಬ್ಬರು ಅಂದ್ಕೊಳ್ಬೋದು ದ್ರಾಕ್ಷಿ ಕಫ ಆಗ್ತದಲ್ಲ, ಅಸ್ತಮ ಹೇಗೆ ಕಮ್ಮಿ ಆಗ್ತದೆ ಅಂತೇಳಿ. ವಿಟಮಿನ್ ಸಿ ಇರ್ತದಲ್ಲ ಇದರಲ್ಲಿ, ಹಾಗಾಗಿ ಇದು ತಿನ್ನೋದು ತುಂಬ ಒಳ್ಳೆಯದು. ವಿಟಮಿನ್ ಸಿ ಇರೋದಕ್ಕೋಸ್ಕರ ನೋಡಿ, ಈಗ ಕಫ ಶೀತ ಎಲ್ಲ ಇರುವಾಗ ಡಾಕ್ಟ್ರನವರು ಸಹ ಹೇಳ್ತಾರೆ ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್ ತಿನ್ನಿ ಅಂತೇಳಿ. ಈಗ ಲಿಂಬೆಹಣ್ಣಿನ ಜ್ಯೂಸು, ಕಿತ್ತಳೆ ಹಣ್ಣು ಅಂಥದ್ದೆಲ್ಲ ತಿಂದರೆ ತುಂಬ ಒಳ್ಳೆಯದು. ಮತ್ತು ಇದರಿಂದ ನಮಗೆ ಈ ಗ್ರೇಪ್ಸ್ ಅಂದರೆ ದ್ರಾಕ್ಷಿಯಿಂದ ಜ್ಞಾಪಕ ಶಕ್ತಿ, ಮೆಮೊರಿ ಪವರ್ ಸಹ ಸ್ವಲ್ಪ ಜಾಸ್ತಿ ಆಗ್ತದೆ, ಸುಧಾರಣೆ ಆಗ್ತದೆ. ಖಂಡಿತವಾಗ್ಲೂ ನೀವು ಇದನ್ನು ಯೂಸ್ ಮಾಡ್ಬೋದು. ಅಂದರೆ ನಮ್ಮ ಮೆದುಳಿಗೆ ಬ್ಲಡ್ ಸರ್ಕ್ಯುಲೇಷನ್ನು ಕರೆಕ್ಟಾಗಿ ಆಗ್ತದೆ. ಕೆಲವೊಬ್ಬರಿಗೆ ನೋಡಿ ಏಜ್ ಆದಾಗ ಇದು ಮೆಮೊರಿ ಕಮ್ಮಿ ಆಗ್ತಾ ಹೋಗ್ತದೆ, ಅಲ್ಝೈಮರ್ ಅಂತ ಹೇಳ್ತಾರೆ ನೋಡಿ, ಅಂತಹ ಪರಿಸ್ಥಿತಿಯಲ್ಲಿ ಸಹ ಇದು ಸ್ವಲ್ಪ ನಿವಾರಣೆ ಕೊಡ್ತದೆ ದ್ರಾಕ್ಷಿ ತಿನ್ನೋದ್ರಿಂದ. ಖಂಡಿತವಾಗ್ಲೂ ನೀವು ಇದನ್ನು ತಿಂತಾ ಬನ್ನಿ. ಒಂದು 30 ಇಯರ್ ಆದ ನಂತರ ಅಂತೂ ನಾವು ತುಂಬ ಜಾಗ್ರತೆ ಮಾಡಬೇಕಾಗ್ತದೆ. ಲೇಡೀಸ್ನವರಂತೂ ತುಂಬ ಈ ಕ್ಯಾಲ್ಸಿಯಮ್ಮು ಅಂಥದ್ದೆಲ್ಲ ಸ್ವಲ್ಪ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ವ, ಅದರ ನಂತರ ನಮ್ಮ ಡೈಜೆಷನ್ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ ಈ ದ್ರಾಕ್ಷಿಯಿಂದ.
ಡೈಜೆಷನ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ಹೇಳಿದರೆ ನಮಗೆ ಮೋಷನ್ ಸಹ ಕರೆಕ್ಟಾಗಿ ಆಗ್ತದೆ, ಮಲಬದ್ಧತೆ ಸ್ಟಾರ್ಟ್ ಆಗೋದಿಲ್ಲ. ಅದರ ನಂತರ ನಮ್ಮ ಕರುಳಿನ ಇದು ಎಂಥ ಆರೋಗ್ಯ ಸಹ ಇದು ಸುಧಾರಣೆ ಮಾಡ್ತದೆ. ಅದರ ನಂತರ ನಾವು ಸಿಪ್ಪೆ ಸಮೇತ ತಿಂತೇವಲ್ವ, ಅದರಿಂದ ಇದೆಲ್ಲ ತುಂಬ ಯೂಸ್ ಆಗ್ತದೆ. ನಂತರ ಕಣ್ಣಿನ ಆರೋಗ್ಯ ಸಹ ತುಂಬ ಒಳ್ಳೆಯದಿದ್ರು. ನಮಗೆ ವಯಸ್ಸಾದಾಗ ನಮಗೆ ಇದು ಕಣ್ಣಿನ ಪೊರೆ ಎಲ್ಲ ಸ್ಟಾರ್ಟ್ ಆಗ್ತದೆ ನೋಡಿ, ಅದು ಸಹ ಕಮ್ಮಿ ಆಗ್ತದೆ ಇದರಿಂದ. ಆಮೇಲೆ ನಮ್ಮ ಇದು ವೆಯ್ಟ್ ಸಹ ನಮ್ಮ ಇದು ಕಂಟ್ರೋಲಲ್ಲಿ ಇಡ್ತದೆ, ತೂಕ ನಿಯಂತ್ರಣ ಮಾಡ್ತದೆ. ಅಂದರೆ ಅದರಲ್ಲಿ ತುಂಬ ನೀರಿನ ಅಂಶ ತುಂಬ ಇರ್ತದಲ್ವ ದ್ರಾಕ್ಷಿಯಲ್ಲಿ, ಹಾಗಾಗಿ. ಮತ್ತು ಆವಾಗಲೇ ಹೇಳಿದೆ ಇಮ್ಯುನಿಟಿ ಪವರ್ ಸಹ ಜಾಸ್ತಿ ಆಗ್ತದೆ ವಿಟಮಿನ್ ಸಿ ಇರೋದ್ರಿಂದ. ಮೇನ್ ಅಂತ ಹೇಳಿದರೆ ದ್ರಾಕ್ಷಿಯಿಂದ ನಮ್ಮ ಹೃದಯದ ಕಾಯಿಲೆ ಅಂತ ಹೇಳಿದರೆ ಹಾರ್ಟಿದು ಏನಾದರೂ ಪ್ರಾಬ್ಲಮ್ ಇದ್ದರೆ, ಅದರ ನಂತರ ಕ್ಯಾನ್ಸರ್, ನನಗೆ ಆ ಕ್ಯಾನ್ಸರ್ ವರ್ಡ್ ಕೇಳುವಾಗಲೂ ಸ್ವಲ್ಪ ಸಿಟ್ಟು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಕ್ಯಾನ್ಸರ್, ಮತ್ತು ಡಯಾಬಿಟಿಸ್ ಅಂತ ಹೇಳಿದರೆ ಮಧುಮೇಹ, ಈ ಮೂರು ಸಹ ಅದು ಕಂಟ್ರೋಲ್ ಮಾಡ್ತದೆ. ತುಂಬ ಸ್ವೀಟ್ ಉಂಟು, ಡಯಾಬಿಟಿಸ್ ಅವ್ರು ತಿನ್ನಬಾರ್ದು ಅಂತ ಹೇಳುವವರು ಖಂಡಿತವಾಗ್ಲೂ ತಿನ್ನಿ. ತುಂಬ ತಿನ್ನಲಿಕ್ಕೆ ಹೋಗಿ, ನಾನು ಯಾವಾಗಲೂ ಹೇಳ್ತೇನೆ ತುಂಬ ತಿನ್ನಬಾರ್ದು. ಒಂದು ಸ್ವಲ್ಪ ಪಪ್ಪಾಯ ಅಂಥದ್ದೆಲ್ಲ ನೀವು ತಿನ್ನುವಾಗ ಇದನ್ನು ಒಂದೆರಡು ಮಿಕ್ಸ್ ಮಾಡಿ ಸಹ ತಿನ್ಬೋದು, ಏನು ತೊಂದರೆ ಇಲ್ಲ. ಮೇನ್ ಅಂತೇಳಿದರೆ ಇದರಲ್ಲಿ ನಮಗೆ ದ್ರಾಕ್ಷಿಯಿಂದ ನಿದ್ರೆ ಕರೆಕ್ಟಾಗಿ ಬರ್ತದೆ. ನೀವು ದ್ರಾಕ್ಷಿ ತಿನ್ನೋದ್ರಿಂದ ನಿದ್ರೆ ಸಹ ಕರೆಕ್ಟಾಗಿ ಬರ್ತದೆ. ನೀವು ಅಬ್ಸರ್ವ್ ಬೇಕಾದರೆ ಮಾಡಿ ನೋಡ್ಬೋದು. ಅಂದರೆ ದ್ರಾಕ್ಷಿಯಲ್ಲಿ ಮೆಲೋಟೋನಿನ್ ಎಂಬ ಅಂಥೇಳಿ ಒಂದು ಹಾರ್ಮೋನ್ ಇರ್ತದೆ ಅದರಲ್ಲಿ. ಅಂದರೆ ನಾವು ಈಗ ಮಲ್ಕೊಳ್ಳೋಕ್ಕಿಂತ ಮೊದಲು ಒಂದು ಊಟ ಆದ ತಕ್ಷಣ ನಾವು ದ್ರಾಕ್ಷಿ ಎಲ್ಲ ಸ್ವಲ್ಪ ತಿಂದರೆ ಖಂಡಿತವಾಗ್ಲೂ ನಿದ್ರೆ ಚೆನ್ನಾಗಿ ಬರ್ತದೆ ಅದರಲ್ಲಿ. ನೀವು ಇದರಲ್ಲಿ ಸ್ಕಿನ್ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ ನೋಡಿ. ಇಷ್ಟೆಲ್ಲ ಒಂದು ಉಪಯೋಗ ಇರುವಂಥ ದ್ರಾಕ್ಷಿ ಹಣ್ಣನ್ನು ಯಾಕೆ ತಿನ್ನಬಾರ್ದಲ್ವ ನಾವು? ಖಂಡಿತವಾಗ್ಲೂ ನೀವು ಇದನ್ನು ತಿನ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.